ಅದು ಖಾಸಗಿ ಶಾಲೆ. ಆ ಶಾಲೆಯಲ್ಲಿಂದು ರಿಸಲ್ಟ್ ಫೆಸ್ಟಿವಲ್ ಹಮ್ಮಿಕೊಳ್ಳಲಾಗಿತ್ತು. ಎಲ್ಕೆಜಿಯಿಂದ ಏಳನೇ ತರಗತಿಯವರೆಗೆ ರಿಸಲ್ಟ್ ಪ್ರಕಟಿಸಿದ್ದು, ವಿದ್ಯಾರ್ಥಿಗಳು ಪೋಷಕರೊಂದಿಗೆ ಆಗಮಿಸಿ ರಿಸಲ್ಟ್ ಫೆಸ್ಟಿವಲ್ನಲ್ಲಿ ಪಾಲ್ಗೊಂಡಿದ್ದರಲ್ಲದೆ ಪರಸ್ಪರ ಸಿಹಿ ತಿನ್ನಿಸುವ ಮೂಲಕ ಸಂಭ್ರಮಿಸಿದರು. ಹಾಗಿದ್ದರೆ ಯಾವುದು ಆ ಶಾಲೆ ಅಂತೀರಾ? ಈ ಸ್ಟೋರಿ ನೋಡಿ.
ಈ ಸ್ಕೂಲಿನ ಮಹತ್ವ ಏನಪ್ಪ ಅಂತಂದರೆ, ಇಲ್ಲಿ ಕಲ್ಚರ್ ಓರಿಯೆಂಟೆಡ್ ಇದೆ, ಟ್ರೆಡಿಷ್ನಲ್ ಓರಿಯೆಂಟೆಡ್ ಇದೆ. ಇಲ್ಲಿ ನಿಮಗೆ ಯಾವುದೇ ರೀತಿಯ ಭೇದ ಭಾವ, ಭಿನ್ನ ಅಭಿಪ್ರಾಯಗಳು ಸಿಗೋದಿಲ್ಲ. ಇಲ್ಲಿ ಏನಿದ್ರು ಓನ್ಲಿ ಎಜುಕೇಷನ್ ಸೆಂಟರ್ಡ್ ಇದೆ.
Good morning everyone. My name is Janavi. I am studying in U K G. Today I am going to talk about my school. My school name is Srimati Sahana Ravi International School. It is an English medium school. My school is near my house. I come to school every day. My school is fun place to learn. My school building is very big and beautiful. There is a computer lab and big playground. Singing rhymes and raw pictures, management and all teachers very kind and helpful. I learn new things every day. We celebrate special day. I play with my friends at
I am really so grateful to be a part of this school. The teachers are amazing. I feel super lucky to be studying here and all facilities are available. From all these things I have learned so many of new skills. Totally I will thank for my school and our secretary ma'am.
ನಾವೊಂಥರ ಲಕ್ಕಿ ಪೇರೆಂಟ್ಸ್ ಅಂತ ಹೇಳ್ಕೊಬೋದು. ಯಾಕಂದರೆ ಈ ಸ್ಕೂಲ್ ತುಂಬ ಎಜುಕೇಷನಲ್ಲಿ ತುಂಬ ಚೆನ್ನಾಗಿದೆ. ನನ್ನ ಮಗಳು ಪ್ರತಿ ವರ್ಷ ಕೂಡ ಹಂಡ್ರೆಡ್ ಪರ್ಸೆಂಟೇಜ್ ತೊಗೊತಿದ್ದಾಳೆ. ಅದಕ್ಕೆಲ್ಲ ಕಾರಣ ಈ ಸ್ಕೂಲ್ ಟೀಚರ್ಸ್ ಅಂತಲೇ ಹೇಳ್ಬೋದು.
ಈ ಸ್ಕೂಲಲ್ಲಿ ಎಕ್ಸ್ಟ್ರಾ ಸರ್ಕ್ಯುಲರ್ ಆ್ಯಕ್ಟಿವಿಟಿಗೆ ಜಾಸ್ತಿ ಪ್ರಾಶಸ್ತ್ಯ ಕೊಟ್ಟಿದ್ದಾರೆ. ಸೈನ್ಸ್ ಎಕ್ಸಿಬಿಷನಲ್ಲಿ ಕೃಷಿ ಮತ್ತು ಉಪಕರಣಗಳು ಮಾಡಿದ್ದ ನನ್ನ ಮಗ. ನಾವು ಕೂಡ ರಾತ್ರಿ ಎಲ್ಲ ವರ್ಕ್ ಮಾಡಿದ್ವಿ ಅದ್ರ ಸಲುವಾಗಿ. ಅದರಲ್ಲಿ ಫಸ್ಟ್ ಪ್ರೈಸ್ ತಗೊಂಬಂದಿದ್ದಾನೆ. ಮತ್ತು ಇವಾಗ ರಿಸಲ್ಟ್ ಕೂಡ ಒಳ್ಳೆ ಚೆನ್ನಾಗಿ ಇಂಪ್ರೂವೈಸೇಷನ್ ಇದೆ ಲಾಸ್ಟ್ ಇಯರ್ಗೂ ಈ ಇಯರ್ಗೂ.
ಬೇಸಿಕ್ ಏನೂ ಕಲಿತು ಇರಲಿಲ್ಲ, ಹಾಗಿದ್ರು. ಬಟ್ ಇಲ್ಲಿಗೆ ಬಂದಮೇಲೆ ಎಷ್ಟು ಚೆನ್ನಾಗಿ ಇಂಪ್ರೂವ್ ಆಗಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಇಂಪ್ರೂವ್ ಆಗಿದ್ದಾರೆ. ಇಲ್ಲೆಲ್ಲ ಥರದ್ದು ಕರ್ಕ್ಯುಲರ್ ಆ್ಯಕ್ಟಿವಿಟೀಸು ಇದ್ದಾವೆ, ಬೇಸಿಕ್ ಎಲ್ಲ ಥರದ್ದು ನಾಲೆಡ್ಜ್ಗಳ್ನ ಇಲ್ಲಿ ಹೇಳ್ಕೊಡ್ತಾರೆ, ತುಂಬ ಚೆನ್ನಾಗಿದೆ. ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು ಈಗ ತರ್ಡ್ ಸ್ಟ್ಯಾಂಡರ್ಡ್ವರೆಗೂ ಹಂಡ್ರೆಡ್ ಆಫ್ ಹಂಡ್ರೆಡೇ ತೆಗಿತಾ ಇದ್ದಾಳೆ. ಒಂದು ದಿನಕ್ಕೂ ಅವಳು ಸೆಕೆಂಡು ತರ್ಡು ಅಂತ ಇಲ್ಲವೇ ಇಲ್ಲ, ಅವಳೇ ಟಾಪಲ್ಲಿರ್ತಾಳೆ ಯಾವಾಗಲೂ. ಹಂಗಾಗಿ ಅವ್ಳಿಗೆ ತುಂಬ ಪ್ರೋತ್ಸಾಹ ನೀಡ್ತಾರೆ ಅವಳು.
ಮೇನ್ ಪ್ರಿಫರೆನ್ಸ್ ಸಹನಾ ಮೇಡಮ್ ಏನು ಕೊಡ್ತಾರೆ ಅಂದರೆ ಎಜುಕೇಷನಿಗೆ ಕೊಡ್ತಿದ್ದಾರೆ. ಹಂಗಾಗಿ ನಮಗೆ ಇಂಟ್ರೆಸ್ಟು. ಆಮೇಲೆ ಈ ಸ್ಕೂಲ್ ಬಗ್ಗೆ ವ್ಯಾಮೋಹ ಅಂತಂದ್ರೆ ಅಷ್ಟೇ. ಅಂದರೆ ನಾವು ಹೋಗಿ ಮಾತಾಡ್ಸಿದ್ರೆ ಬೇರೆ ಸ್ಕೂಲಲ್ಲೆಲ್ಲ ರೆಸ್ಪಾನ್ಸ್ ಮಾಡೋದಿಲ್ಲ, ಏನರಮ್ಮ ಹ್ಞೂ ಹೋಗ್ರಿ ಹೋಗ್ರಿ ನೋಡೋಣಂತ ಹೋಗ್ರಿ ಅಂತಾರೆ. ಈ ಸಹನಾ ಮೇಡಮ್ ಹಂಗೆ ಮಾಡೋದಿಲ್ಲ, ಪ್ರತಿಯೊಂದು ವಿಷಯನೂ ನಮ್ಮನ್ನು ಕರೆದು ಕೇಳ್ತಾರೆ, ಅವರೇ ಖುದ್ದು ಕರೆದು ಕೇಳ್ತಾರೆ, ಫೋನ್ ಮಾಡ್ತಾರೆ, ಹೆಂಗೆ ಓದ್ತಿದ್ದಾನೆ ಏನು ಅಂತಂದು. ತುಂಬ ಖುಷಿ ಅನಿಸುತ್ತೆ. ಹಾಗಾಗಿ ಈ ಸ್ಕೂಲಲ್ಲಿ ಎಜುಕೇಷನ್ ತುಂಬ ಚೆನ್ನಾಗಿದೆ.
Is Jivambesh. I'm studying in L K G. I came from Davanagere district. My today telling about my school. My school name is Srimati Sahana Ravi International School, located in S N L Tongale. It is one of the best schools in the town. My school has a big building. My school has a big playground. My school has a going to my school. I love my school very much.
Result ಫೆಸ್ಟಿವಲ್ನಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳು. ಶ್ರೀಮತಿ ಸಹನಾ ರವಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ರಿಸಲ್ಟ್ ಫೆಸ್ಟಿವಲ್. ಕಳೆದ ಮೂವತ್ತು ವರ್ಷಗಳಿಂದ ಗುಣಮಟ್ಟದ ಶಿಕ್ಷಣ ನೀಡುತ್ತಾ ಬಂದಿರುವ ಶಾಲೆ. davanagere ನಗರದ ನಿಜಲಿಂಗಪ್ಪ ಬಡಾವಣೆಯಲ್ಲಿರುವ ಶ್ರೀಮತಿ ಸಹನಾ ರವಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿಂದು ರಿಸಲ್ಟ್ ಫೆಸ್ಟಿವಲ್ ಹಮ್ಮಿಕೊಳ್ಳಲಾಗಿತ್ತು. ಎಲ್ಕೆಜಿಯಿಂದ ಹಿಡಿದು ಏಳನೇ ತರಗತಿಯವರೆಗಿನ ವಿದ್ಯಾರ್ಥಿಗಳ ಫಲಿತಾಂಶವನ್ನು ಪ್ರಕಟಿಸಿದ್ದು, ಪೋಷಕರು ಮಕ್ಕಳೊಂದಿಗೆ ಶಾಲೆಗೆ ಆಗಮಿಸಿ ಮಕ್ಕಳ ಫಲಿತಾಂಶವನ್ನ ನೋಡಿ ಸಂಭ್ರಮಿಸಿದರೆ, ವಿದ್ಯಾರ್ಥಿಗಳು ಪರಸ್ಪರ ಸಿಹಿ ತಿನಿಸುವ ಮೂಲಕ ರಿಸಲ್ಟ್ ಫೆಸ್ಟಿವಲ್ ಅನ್ನ ಸಂಭ್ರಮಿಸಿದರು. ಕಳೆದ ಮೂವತ್ತು ವರ್ಷಗಳಿಂದ ಸಹನಾ ರವಿ ಇಂಟರ್ನ್ಯಾಷನಲ್ ಶಾಲೆಯು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ನೀಡುತ್ತಾ ಬರುತ್ತಿದ್ದು, ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯಲ್ಲೂ ಮಕ್ಕಳನ್ನು ತೊಡಗಿಸುವುದರ ಜೊತೆಗೆ ಮಕ್ಕಳಲ್ಲಿ ಸಂಸ್ಕೃತಿ ಸಂಸ್ಕಾರ ಬಿತ್ತುವ ಕೆಲಸವನ್ನು ಶಾಲೆ ಮಾಡುತ್ತಿದೆ. ಸುಸಜ್ಜಿತವಾದ ಪ್ರಯೋಗಾಲಯ, ಗ್ರಂಥಾಲಯ, ಕಂಪ್ಯೂಟರ್ ಹಾಗೂ ಆಟದ ಮೈದಾನವನ್ನ ಹೊಂದಿರುವ ಶಾಲೆಯಲ್ಲಿ ಪ್ರತಿ ವರ್ಷ ವಿಜ್ಞಾನ ವಸ್ತು ಪ್ರದರ್ಶನ, ಸಾಂಸ್ಕೃತಿಕ ಮತ್ತು ಕ್ರೀಡಾ ಚಟುವಟಿಕೆಗಳನ್ನು ಆಯೋಜಿಸಲಾಗುತ್ತಿದ್ದು, ಪೋಷಕರು ಶಾಲೆಯ ಬಗ್ಗೆ ಹೇಳಿದ್ದು ಹೀಗೆ.
ಇಲ್ಲೇ ಒಂದು ಶಿಕ್ಷಣ ತುಂಬ ಚೆನ್ನಾಗಿದೆ. ನಮ್ಮ ಹೇಳ್ಬೇಕಂದ್ರೆ ನಮ್ಮ ಮಗಳ ವಿದ್ಯಾಭ್ಯಾಸದ ಬಗ್ಗೆ ನಮಗೆ ಖುಷಿ ಆಗ್ತಿದೆ. ಆ ಜೊತೆಗೆ ಆ ಒಂದು ಕನ್ನಡ ಮೀಡಿಯಮ್ನಿಂದ ಬಂದಂಥ ಆ ಸ್ಟೂಡೆಂಟನ್ನು ಏಕ್ದಮ್ಮು ಆರನೇ ಕ್ಲಾಸ್ನಿಂದಲೇ ಇಂಗ್ಲೀಷ್ ಮೀಡಿಯಮ್ಮಿಗೆ ಹಾಕ್ಯಂಡು ಒಂದೇ ವರ್ಷದೊಳಗೆ ninety four ninety five percent ಬರೋ ಲೆಕ್ಕಕ್ಕೆ ಮಕ್ಕಳನ್ನ ತಯಾರು ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಓದ್ತಿದ್ದಾಳೆ, ತುಂಬ ಚೆನ್ನಾಗಿ ಇದು ಮಾಡ್ತಿದ್ದಾಳೆ. ಎಲ್ ಕೆ ಜಿಯಿಂದ ಆಗ್ತಾಯಿಂದನೂ ತುಂಬ ಇದು ಮಾಡಿ ಓದ್ತಿದ್ದಾಳೆ. ಹಂಡ್ರೆಡಿಗೆ ಹಂಡ್ರೆಡ್ ಇದು ಮಾಡಿ ತೆಗಿತಿದ್ದಾಳೆ. ತುಂಬ ಚೆನ್ನಾಗಿ ಓದೋದು, ಇದು ಮಾಡೋದು. ಸ್ಕೂಲ್ನಲ್ಲಿ ಎಲ್ಲ ಟೀಚರ್ಸು ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ, ಎಲ್ಲ ಇದು ಮಾಡ್ತಿದ್ದಾರೆ. ಸರ್ ಆಗಲಿ ಟೀಚರ್ ಆಗಲಿ ತುಂಬಾ ಇದು ಎಂಕ್ರೇಜ್ ಮಾಡ್ತಿದ್ದಾರೆ. ನನ್ನ ಮಗಳು ಫಸ್ಟ್ ಬರ್ತಿದ್ದಾಳೆ ಅಂದರೆ ನಂಗೆ ತುಂಬ ಖುಷಿ ಆಗ್ತಾಯಿದೆ. ಹೆಲ್ತು ಅವಾಗವಾಗ ಅಪ್ಸೆಟ್ ಆಗ್ತಾ ಇರುತ್ತೆ, ಆದ್ರೂ ಅಷ್ಟು ಇದರಲ್ಲಿ ಅವಳು ಚೆನ್ನಾಗಿ ಓದ್ತಿದ್ದಾಳಲ್ಲ, ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ಎಲ್ಲ ಚೆನ್ನಾಗಿ ಓದ್ತಾಳೆ, ಚೆನ್ನಾಗಿ ಬರೀತಾಳೆ. ಟೀಚರ್ಸ್ ಅದು ಅಷ್ಟೇ ಸಪೋರ್ಟ್ ಮಾಡಿ ಅಷ್ಟೇ ಇದು ಮಾಡಿ ಅವಳು ಚೆನ್ನಾಗಿ ಎಲ್ಲನೂ ಇದು ಮಾಡಿ ಬ ಮಾಡ್ತಾರೆ ಸರ್. ತುಂಬ ಚೆನ್ನಾಗಿ ಇದು ಮಾಡ್ತಾರೆ, ಎಂಕರೇಜ್ ಮಾಡ್ತಾರೆ.
ನನ್ನ ಮುಕ್ ಮಕ್ಕಳು ಮೂವರು ಮಕ್ಕಳು ಟಾಪರ್ಸೇ ಇದ್ದಾರೆ ಯಾವಾಗಲೂ. ಮ ಟೀಚರ್ಸ್ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ, ಅವರು ಚೆನ್ನಾಗಿ ಪಾಠ ಮಾಡಿಸ್ಕೊಡ್ತಾರೆ. ಆಮೇಲೆ ಯಾವುದೇ ಪ್ರಾಬ್ಲಮ್ ಇದ್ದರೂ ಯಾವ ಟೈಮಲ್ಲಿ ಬೇಕಿದ್ದರೂ ಹೇಳಿದ್ರು ಸಾಲ್ವ್ ಮಾಡ್ತಾರೆ. ಸ್ಪೋರ್ಟ್ಸಲ್ಲಾದರೂ ಅಷ್ಟೇ, ಎನ್ಕರೇಜ್ ಆಗಲಿ, ಕರ್ಕೊಂಡು ಹೋಗೋದಾಗಲಿ, ಪ್ರತಿ ದಿನವೂ ಪ್ರಾಕ್ಟೀಸ್ ಮಾಡಿಸ್ತಾರೆ. ಆಮೇಲೆ ಪಿ ಪೀರಿಯಡ್ ಅಂತ ಮಾಡ್ತಾರೆ, ಪಿ ಪೀರಿಯಡಲ್ಲೂ ಸಾರ್ ಎಲ್ಲ ಥರದ್ದು ಹೇಳ್ಕೊಡ್ತಾರೆ.
ನನ್ನ ಮಗ ಈಗ ಓದ್ತಿರೋದು first standard, fourth standard, ninety two percentage ತೆಗೆದಿದ್ದಾನೆ. First ಸ್ಟ್ಯಾಂಡರ್ಡಿನಲ್ಲೂ ಇಲ್ಲೇ ಓದ್ತಿರೋದು, ಚೆನ್ನಾಗಿ ಓದ್ತಿದ್ದಾನೆ. ನನ್ನ ಮಗಳು ಇಲ್ಲೇ ಎಸ್ ಎಲ್ ಸಿ ಮುಗಿಸಿರೋದು ಹೋದ ಆಚೆ ವರ್ಷ ಸೆವೆಂಟಿ ಸಿಕ್ಸ್ ಪರ್ಸೆಂಟೇಜ್ ಆಗಿತ್ತು. ಮತ್ತು ಈ ವರ್ಷವೂ ನನ್ನ ಇನ್ನೊಬ್ಬಳು ಮಗಳು ಏಯ್ಟ್ ಸ್ಟ್ಯಾಂಡರ್ಡ್ ಓದ್ತಾಳೆ. ಮೂರು ಜನ ಚೆನ್ನಾಗಿ ಓದ್ತಾರೆ. ಎಜುಕೇಷನ್ ಬಗ್ಗೆ ಏನೂ ಹೇಳೋಂಗಿಲ್ಲ, ಭಾಳ ಚೆನ್ನಾಗಿದೆ ಎಜುಕೇಷನ್ನು. ಮತ್ತು ಸ್ಕೂಲು ವಾತಾವರಣ ತುಂಬ ಚೆನ್ನಾಗಿದೆ, ಅಟ್ಮಾಸ್ಫಿಯರು ಚೆನ್ನಾಗಿದೆ, ಟೀಚರ್ಗಳು ಭಾಳ ಚೆನ್ನಾಗಿ ಕೋ ಕೋಪ್ರೇಷನ್ ಮಾಡ್ತಾರೆ, ಎಲ್ಲ ಚೆನ್ನಾಗಿದೆ, ಫುಲ್ಲು ಕೋರ್ಪೆ ಕೋಪ್ರೇಟ್ ಮಾಡ್ತಾರೆ. ಮತ್ತು ಕಲ್ಚರಲ್ ಆಕ್ಟಿವಿಟಿ ಮೊನ್ನೆ ಸೈನ್ಸ್ ಎಕ್ಸಿಬಿಷನ್ ಮಾಡಿದರು, ಅದ್ರಾಗೂ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು. ಇವಂದು ಫಸ್ಟ್ ಪ್ರೈಸ್ ಬಂದಿತ್ತು, ಭಾಳ ಖುಷಿ ಆಯಿತು. ಎಲ್ಲದೂ ಚೆನ್ನಾಗಿ ಮಾಡ್ತಿದ್ದಾರೆ.
ನೆಕ್ಸ್ಟ್ ಫರ್ದರ್ ಎಜುಕೇಷನ್ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಸಹನಾ ಮೇಡಮ್ ಹತ್ರ ಹಾಕಿದೆ. ಈಗ ಎರಡನೇ ಕ್ಲಾಸಲ್ಲೇ ಟಾಪರ್ ಬಂದಿದ್ದಾನೆ. ಪ್ರತಿ ಸರಿ ಎಕ್ಸಾಮಲ್ಲೂ ಟಾಪರು, ಈಗೂ ಟಾಪರ್ ಬಂದಿದ್ದಾನೆ. ನೈಂಟಿ ನೈನ್ ಪರ್ಸೆಂಟ್ ಬಂದಿದೆ. ಸ್ಕೂಲಿಂದು ಎರಡು ಮಾತಿಲ್ಲ, ಚೆನ್ನಾಗೇ ಇದೆ. ಎಲ್ಲ ಟೀಚರ್ಸು ಚೆನ್ನಾಗಿದ್ದಾರೆ.
ಒಬ್ಬಳು ಮಗಳು ಈ ಸರಿ ಎಸ್ ಎಲ್ ಸಿ, ಒಬ್ಬ ಮಗ ಏಯ್ಟ್ ಸ್ಟ್ಯಾಂಡರ್ಡ್. ಇಲ್ಲಿ ಎಜುಕೇಷನ್ನು ವಿತ್ ಎಲ್ಲ ಆಕ್ಟಿವಿಟೀಸು ಭಾಳ ಚೆನ್ನಾಗಿದೆ. ಎಲ್ಲದಕ್ಕಿಂತಲೂ ಮಕ್ಕಳಿಗೆ ಒಳ್ಳೆ ನಾಗರಿಕತೆ, ಎಜುಕೇಷನ್ನು, ಆಮೇಲೆ ಎಲ್ಲ ಎಜುಕೇಷನ್ ಟೀಚರ್ಸ್ಗಳಿಂದ ಹಿಡಿದು ಎಲ್ಲ ಇರೋದ್ರಿಂದ ಒಳ್ಳೆ ರೀತಿ ನೀತಿ ಎಲ್ಲ ಕಲಿಸ್ತಾರೆ.
इन्हें एल के जी से इधर ही पढ़ रही ये तो बहुत अच्छा, इधर एजुकेशन अच्छा है, अच्छा पढ़ रही हमारी बच्ची। अब फर्स्ट क्लास को जा रही है, अब कभी हंड्रेड नंबर से फर्स्ट ही आती हो। एजुकेशन बहुत अच्छा है, टीचर्स भी अच्छे हैं, मैम भी अच्छे हैं, अच्छा मैम कहते तो बहुत अच्छा पढ़ रही हैं। हमना भी बहुत खुशी है इधर पढ़ रही हैं सोचते है कहते तो इन्हों पढ़ रही ना, हमना भी बहुत अच्छा दिख रहा इधर, बहुत अच्छी ये है।
ನ್ಯಾಷನಲ್ ಸಹನಾ ರವಿ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಒಂಬತ್ತನೇ ಕ್ಲಾಸ್ ಇವಾಗ. ಮಗಳು ಕೂಡ ಮೂರನೇ ಕ್ಲಾಸ್ ಮುಗೀತೀಗ ನಾಲ್ಕನೇ ಕ್ಲಾಸಿಗೆ ಎಂಟ್ರಿ ಆಗಿದ್ದಾಳೆ. ಒಳ್ಳೆ ಸ್ಕೂಲು, ನನಗೆ ತುಂಬ ಅಭಿಮಾನ ಈ ಸ್ಕೂಲು. ಯಾಕಂದರೆ ಒಳ್ಳೊಳ್ಳೆ ಟೀಚರ್ಸ್ ಇದ್ದಾರೆ, ಫ್ಯಾಕಲ್ಟಿ ಇದೆ, ಎಲ್ಲ ಥರದಲ್ಲೂ ಆಲ್ ಇದರೊಳಗೆ ಯಾವುದೇ ಥರದಲ್ಲೂ ಕಡಿಮೆ ಇಲ್ಲ. ನಮ್ಮ ಸ್ಕೂಲ್ ನಮ್ಗೆ ಚೆನ್ನಾಗಿದೆ, ಹ್ಯಾಪಿ. ನಮ್ಮ ಮಗನಿಗೆ ಒಂದೊಂದ್ಸರಿ ತಮಾಷೆ ಮಾಡಿರ್ತೀನಿ, ಬೇರೆ ಸ್ಕೂಲ್ ನೋಡ್ತೀಯನೋ, ಏ ಇಲ್ಲಪ್ಪ ನಾನು ಇಲ್ಲೇ ಓದೋದು ಅಂತಾನೆ.
ನಾನು ಇವನ್ ಬಿ ಎಸ್ ಅಂತ, ನನ್ನ ಮಗ ಎಲ್ ಕೆ ಜಿಗೆ ಹೋಗ್ತಿದ್ದಾನೆ. ಫಸ್ಟ್ ಸೇರಿಸಿದಾಗ ಅವನಿಗೇನು ಅಷ್ಟಕ್ಕೊಂದು ಈ ಬರ್ತಾನೆ ಇರಲಿಲ್ಲ, ಆ ಅನ್ನೋ ಅಕ್ಷರ ಬರ್ತಿರಲಿಲ್ಲ. ಈ ಸ್ಕೂಲ್ ಸೇರಿಸಿದಾಗಿಂದ ತುಂಬ ಚೆನ್ನಾಗಿದ್ದಾನೆ. ಪ್ರತಿಯೊಂದರಲ್ಲೂ ತುಂಬ ಎನ್ಕರೇಜ್ ಮಾಡ್ತಾರೆ. ಮ್ಯಾಮ್ ಆಗಲಿ, ಸಹನಾ ಮ್ಯಾಮ್ ಆಗಲಿ, ಸೆಕ್ರೆಟ್ರಿ ಮ್ಯಾಮ್ ಆದರೂ ಕೂಡ ತುಂಬ ಎನ್ಕರೇಜ್ ಮಾಡ್ತಾರೆ. ಒಬ್ಬ ಪೇರೆಂಟ್ಸಿಗೆ ಪರ್ಸ್ನಲಾಗಿ ಸಪೋರ್ಟ್ ಮಾಡ್ತಾರೆ. ನಾವು ಎನಿ ಟೈಮಾಗಿ ಅಟ್ ಎನಿ ಪ್ರಾಬ್ಲಮಿಗೆ ಅವರಿಗೆ ಫೋನ್ ಮಾಡಿದರು ಅಟ್ ಎ ಟೈಮಿಗೆ ರೆಸ್ಪಾನ್ಸ್ ಮಾಡ್ತಾರೆ. ಹಿಂಗೆ ಏನು ಅಂತ ಕೇಳ್ತಾರೆ, ಚೆನ್ನಾಗಿ ಇದು ಮಾಡ್ತಾರೆ. ಎಜುಕೇಷನ್ ಮಾತ್ರ ತುಂಬ ಚೆನ್ನಾಗಿದೆ.
ತೃಪ್ತಿ ಮದರ್. ನನ್ನ ಮಗಳು ಲಾಸ್ಟ್ ಟೂ ಇಯರ್ಸಿಂದ ಇದೇ ಸ್ಕೂಲಲ್ಲಿ ಶ್ರೀಮತಿ ಸಹನಾ ರವಿ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದ್ತಿದ್ದಾಳೆ. ನೆಕ್ಸ್ಟ್ ಅವಳು ತರ್ಡ್ ಸ್ಟ್ಯಾಂಡರ್ಡ್ ಪ್ರಮೋಟ್ ಆಗಿದೆ. ಈ ಸ್ಕೂಲಲ್ಲಿ ತುಂಬ ಒಳ್ಳೆ ಎಜುಕೇಷನ್ ಸಿಗ್ತಿದೆ. ಟೀಚರ್ಸ್ ರೆಸ್ಪಾನ್ಸ್ ಆಗಲಿ, ಪ್ರತಿಯೊಂದಾಗಲಿ ತುಂಬ ಚೆನ್ನಾಗಿ ಸಿಗ್ತಿದೆ. ನಮ್ಮ ಫ್ಯಾಮಿಲಿಯಿಂದ ಏಟ್ ಟು ಟೆನ್ ಚಿಲ್ಡ್ರನ್ಸ್ ಇದೇ ಸ್ಕೂಲಲ್ಲಿ ಓದ್ತಿದ್ದಾರೆ. Almost three st three childrens there already Done S L C exam examination. So we are getting good education in the school with my childrens. ತುಂಬ ಚೆನ್ನಾಗಿದೆ ಸ್ಕೂಲು. ದಯವಿಟ್ಟು ಎಲ್ಲ ಪೇರೆಂಟ್ಸು ತಮ್ಮ ತಮ್ಮ ಮಕ್ಕಳನ್ನ ಒಳ್ಳೆಯ ಎಜುಕೇಷನ್ ಬೇಕು ಅಂತಂದರೆ ಈ ಸ್ಕೂಲಿಗೆ ಸೇರಿಸಿ.
ಸಹನಾ ರವಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಲಾಗುತ್ತಿದ್ದು, ನುರಿತ ಶಿಕ್ಷಕರನ್ನ ಹೊಂದಿದೆ. ಮಕ್ಕಳೊಂದಿಗೆ ಬೆರೆಯುವ ಶಿಕ್ಷಕರು ಮಕ್ಕಳಿಗೆ ಅರ್ಥವಾಗುವ ರೀತಿಯಲ್ಲಿ ಪಾಠ ಮಾಡುವ ಶೈಲಿ ಬೆಳೆಸಿಕೊಂಡಿದ್ದಾರೆ. ಇನ್ನು ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ಪ್ರತಿ ತರಗತಿಗಳಲ್ಲೂ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ.
Myself Neha, I am studying in sixth standard. My school name is Sahana Ravi International School. I am coming from Channagiri Taluk, Davanagere district, Aralikatte. My school education are good. I am proud of my school. Teachers are good support is there.
My school managements are take care to all the students as individually. Today I get ninety-four percent. Coming from uh, Gopnath, I have ninety-five percentage. Education are nice. My I proud of my school. My my teachers are very well teaching.
Today I would like to tell about my school. My school name is Srimati Sahana Ravi International School. It is an English medium school. It is nearby my house. My father drops me regularly at my school. My school has the wonderful and double step building. All classrooms are very wide and cool. And it also have the science lab, computer lab for students, and also having the well educated and experienced teacher. They teach with us great love and kindness. I love my te- I love my teacher school very much.
Our school located in S N Layout. Uh, studying the school from L K G. I am learning the school so many good habits and good cultures. Our school secretary ma'am care all the children. My school is beautiful. Our school surrounding nature is beautiful. I am happy to studying this school.
Today I am going to share my opinions about my school. My school have well supporting management and teachers. My school is giving very good education and skills necessary to succeed in our future. Today I got ninety-two percentage. Thank you management and teachers.
Today I am going to share my opinion about my school. Hard work gives us the opportunity to improve ourselves. Hard work will help develop self-discipline and focus on our goals. Hard work is the only key to achieving our aims and ambition in life. I learnt all these hard work in this wonderful school, so I love my school very much.
My school name is Srimati Sahana Ravi International School. Is one of the best and popular school in my city. My school is English medium school. My school playground is very big. All teachers teaching students very well.
I am grateful teachers and school. Thank.
My school name is Srimati Sahana Ravi International School. Our school is like a second home to me. The classrooms are patient and the playground is and the playground is always full. Every morning I walk through the gate, I feel a sense of excitement.
Srimati Sahana Ravi International School. In my school, all teachers are brilliant and highly education uh, giving, and all teachers are uh, all teachers are giving uh, nicely education. And uh, I am first thanking for all teachers and uh, secretary ma'am, uh, principal ma'am, B F F.
My school is very beautiful in this surrounding. Teaching is very well. Teachers are uh, improving all the students. I will requesting to parents join the students to this school. Thank you.
My school name is Srimati Sahana Ravi International School. Today I am talking about my school. I am studying in this school from L K G. Our school is giving good education with activity. Our school have big ground, classrooms, computer lab also. A specialty of our school is individual caring of students. Thank you.
My school name is Srimati Sahana Ravi International School. Today I am going to share my opinion about my school. I am really proud to be a part of our school. Communicate the best management and all teachers and principal are supported to supported and all facilities at the notch, and our school is the best school in the world. Thank you. Have a nice day. My school name is Srimati Sahana Ravi International School. I am study from first standard to in this school. Today I am her present important of education. Education is a play very important of role in everyone life. Education is a basic human right. It provides freedom and empowerment to everyone. So I am getting good education in Sahana Ravi International School. Thank you.
ಅಷ್ಟೇ ಅಲ್ಲದೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಪ್ರತಿಷ್ಠಿತ ಶಾಲಾ ಶಿಕ್ಷಣಕ್ಕೆ ಆಯ್ಕೆಯಾದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಉಚಿತ ವಿದ್ಯಾಭ್ಯಾಸ ಮತ್ತು ವಸತಿ ಸೌಲಭ್ಯವಿದೆ.
ನನ್ನೆಲ್ಲ ಪೋಷಕ ಬಂಧುಗಳಿಗೂ ನಮಸ್ಕಾರ. ಈ ದಿನ ನಮ್ಮ ಶಾಲೆಯಲ್ಲಿ ರಿಸಲ್ಟ್ ಫೆಸ್ಟಿವಲನ್ನು ನಾವು ಮಾಡಿದ್ದೇವೆ. ನಮ್ಮ ಮಕ್ಕಳು ಈ ವರ್ಷ ಪೂರ್ತಿ ಯಾವ ಥರ ಕಲ್ತಿದ್ದಾರೆ, ಪರೀಕ್ಷೆಯಲ್ಲಿ ಯಾವ ಥರ ಬರೆದಿದ್ದಾರೆ, ಅವ್ರ ಅಂಕಗಳು ಯಾವ ಥರ ಬಂದಿದೆ ಅನ್ನೋದನ್ನ ಇವತ್ತು ರಿಸಲ್ಟ್ ಫೆಸ್ಟಿವಲ್ ಮೂಲಕ ಎಲ್ಲ ಪೋಷಕರನ್ನು ಇನ್ವೈಟ್ ಮಾಡಿ ಇವತ್ತು ನಮ್ಮ ಶಾಲೆಗೆ ಇದು ನೋಡ್ಲಿಕ್ಕೆ ಕರೆದಿದ್ದೀವಿ. ನಿಜಕ್ಕೂ ಒಂದು ಕಡೆ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಮಕ್ಕಳು ಸ್ಟಾರ್ಟಿಂಗ್ ಎಲ್ ಕೆ ಜಿಯಿಂದ ಓದಿ ಟೆಂತ್ ಸ್ಟ್ಯಾಂಡರ್ಡ್ ತನಕನೂ ಬಂದಿದ್ದಾರೆ. ಬಟ್ ಇವತ್ತು ಅನೌನ್ಸ್ ಮಾಡಿದ result L K G to seventh ಸ್ಟ್ಯಾಂಡರ್ಡ್ವರೆಗೂ ಏಯ್ತ್ ನೈನ್ತ್ ಎಕ್ಸಾಮ್ಸ್ ಆಲ್ರೆಡಿ ನಾವು ಮಾಡಿದ್ವಿ, ಅನೌನ್ಸ್ ಮಾಡಿ ಎಲ್ಲ ಇದಾಗಿತ್ತು. ಆದರೂ ಕೂಡ ಪೇರೆಂಟ್ಸ್ ಇವತ್ತು ಬಂದೆಲ್ಲ ಅದನ್ನು ರಿಸಲ್ಟ್ ನೋಡ್ಕೊಂಡು ಹೋಗಿದ್ದಾರೆ. ನಾವು ಕ್ವಾಲಿಟಿ ಆಫ್ ಎಜುಕೇಷನ್ನ ನಮ್ಮ ಸ್ಕೂಲ್ ವತಿಯಿಂದ ನಾವು ಕೊಡ್ತಾ ಇದ್ದೀವಿ. ಇದು ತುಂಬ ಹಳೆ ಸ್ಕೂಲ್ಸು, ಮೂವತ್ತು ವರ್ಷದಿಂದ ಇದು ಸ್ಕೂಲ್ ನಡೀತಾ ಬಂದಿದೆ. ಇವಾಗ ನಾವು ಈಗ ಎಂಟನೇ ವರ್ಷದಲ್ಲಿ ಸ್ಕೂಲ್ನ ಟೇಕ್ ಓವರ್ ಮಾಡಿಕೊಂಡು ನಡೆಸ್ಕೊಂಡು ಬಂದಿದ್ದೀವಿ. ಒಂದು ಕಡೆ ನಮ್ಗೆ ಸಂತೋಷ ಆಗ್ತಿರೋದು, ನಮ್ಮೆಲ್ಲ ಪೋಷಕ ಬಂಧುಗಳು ತಮ್ಮ ಮಕ್ಕಳನ್ನ ನಮ್ಮ ಶಾಲೆಗೆ ಜಾಯಿನ್ ಮಾಡಿಸಿ ಒಳ್ಳೆ ಎಜುಕೇಷನ್ ಸಿಗ್ತಾ ಇದೆ ಈ ಶಾಲೆಯಿಂದ ಅಂತೇಳಿ ಬೇರೆ ಪೇರೆಂಟ್ಸಿಗೂ ಕೂಡ ತಿಳಿಸಿ ಅಡ್ಮಿಷನ್ಸಿಗೆ ಮುಂದಾಗಿದ್ದಾರೆ. ಇವತ್ತು ರಿಸಲ್ಟ್ ಫೆಸ್ಟಿವಲ್ ದಿನ ಆದರೂ ಕೂಡ ನಮ್ಮ ರಿಸಲ್ಟ್ ನೋಡ್ಕೊಂಡು ಹಾಗೆ ಹೋಗಿಲ್ಲ ನಮ್ಮ ಪೇರೆಂಟ್ಸು, ಬದಲಾಗಿ ಇನ್ನೊಂದು ಮಗುನ ಅಡ್ಮಿಷನ್ಸ್ ಮಾಡಿಸಿ ನಮ್ಮ ಶಾಲೆಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಎಲ್ಲ ಸ್ಕೂಲ್ಸಲ್ಲೂ ಒಳ್ಳೆ ಎಜುಕೇಷನ್ ಸಿಗ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಸ್ಕೂಲಲ್ಲಿ ನಾವು ಯಾವ ಥರ ಎಜುಕೇಷನ್ನ ನಮ್ಮ ಮಗುಗೆ ಹೆಂಗೆ ನೀಡಿದರೆ ಮುಂದೆ ಅವ್ರ ಫ್ಯೂಚರಿಗೆ ಎಷ್ಟು ಹೆಲ್ಪ್ ಆಗುತ್ತೆ ಅನ್ನೋದು ಪ್ರತಿಯೊಬ್ಬ ಟೀಚರ್ಸು ಕೂಡ ನಾವು ಚಿಂತನೆ ಮಾಡಿ ನಾವು ನಮ್ಮ ಶಾಲೆ ವತಿಯಿಂದ ನಾವು ಕೊಡ್ತಾ ಇದ್ದೀವಿ. ಸ್ಪೋರ್ಟ್ಸಿಗೂ ತುಂಬ ಎನ್ಕರೇಜ್ ಮಾಡ್ತಾ ಇದೀವಿ ಮಕ್ಕಳಿಗೆ, ಕಲ್ಚರಲ್ ಆ್ಯಕ್ಟಿವಿಟೀಸಿಗೆ ಎನ್ಕರೇಜ್ ಮಾಡ್ತಾ ಇದ್ದೀವಿ, ಸೊ ಸೈನ್ಸ್ ಎಕ್ಸಿಬಿಷನಿಗೆ ಮಾಡ್ತಾ ಇದ್ದೀವಿ. ಇದೇ ಥರ ಪ್ರತಿ ಮಂತಲ್ಲೂ ಒಂದೊಂದು ಆ್ಯಕ್ಟಿವಿಟೀಸ್ ಪ್ರೋಗ್ರಾಮ್ ನಮ್ಮ ಶಾಲೆಯಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ. ಎಲ್ ಕೆ ಜಿಯಿಂದ ಇವಾಗ ಜಾಯಿನ್ ಆಗುವಂಥ ಮಗು ವಯಸ್ಸು ನಾಲ್ಕು ವರ್ಷ ಕಂಪ್ಲೀಟ್ ಆಗಬೇಕು, ಮತ್ತು ಯು ಕೆ ಜಿ ಜಾಯಿನ್ ಆಗುವಂಥ ಮಗು ವಯಸ್ಸು ಐದನೇ ವರ್ಷ ಕಂಪ್ಲೀಟ್ ಆಗಬೇಕು, ಫಸ್ಟ್ ಸ್ಟ್ಯಾಂಡರ್ಡಿಗೆ ಆರು ವರ್ಷ ಕಂಪ್ಲೀಟ್ ಆಗಬೇಕು. ದಯವಿಟ್ಟು ನಮ್ಮ ವಿನೋಬ ನಗರ, ನಿಜಲಿಂಗಪ್ಪ ಬಡಾವಣೆ ಹಾಗೂ ನಮ್ಮ davanagere ಸುತ್ತಮುತ್ತ ಯಾವ್ಯಾವ ಏರಿಯಾದಲ್ಲಿ ಪೋಷಕ ಬಂಧುಗಳಿದ್ದೀರಿ, ನಮ್ಮ ಶಾಲೆಗೆ ನಿಮ್ಮ ಮಗುನ ಸೇರಿಸಿ ಒಳ್ಳೆ ಎಜುಕೇಷನ್ನ ನಾವು ನೀಡ್ತಾ ಬಂದಿದ್ದೀವಿ. ಸೊ ಈಗಾಗಲೇ ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ನಾವು ಎಲ್ಲ ಮುಖಾಂತರ ಪೇರೆಂಟ್ಸಿಗೆ ಇವಾಗ ತಿಳಿಸ್ತಾ ಇದ್ದೀವಿ. ಇನ್ನೊಂದು ವಿಶೇಷ, ನಮ್ಮ ಶಾಲೆಯಲ್ಲಿ ಪ್ರತಿಷ್ಠಿತ ಶಾಲೆ ಆಯ್ಕೆಯಾಗಿದೆ. ಇದು ಎಕ್ಸಾಮ್ಸ್ ಯಾವ ಥರ ನಡೆಯುತ್ತೆ ಅಂದರೆ, ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಮಗು ಐದನೇ ತರಗತಿ ಕಂಪ್ಲೀಟ್ ಆಗಿ ಆರನೇ ತರಗತಿ ಬರುವಂಥ ಮಗುಗೆ ಇದನ್ನ ಎಕ್ಸಾಮ್ಸ್ ಮಾಡ್ತಾ ಇದ್ದೀವಿ. ಆ ಎಕ್ಸಾಮ್ಸು ಡಿ ಸಿ ಆಫೀಸಲ್ಲೇ ಅವ್ರು ನಡೆಯೋದ್ರಿಂದನ ಆ ಮಗು ಆಯ್ಕೆ ಆಗಬೇಕು, ಎಕ್ಸಾಮ್ಸಲ್ಲಿ ಪಾಸ್ ಆಗಬೇಕು. ಪಾಸ್ ಆದಮೇಲೆ ಆ ಮಗುಗೆ ಐದನೇ ತರಗತಿ ಕಂಪ್ಲೀಟ್ ಆದಮೇಲೆ ಆರನೇ ತರಗತಿ ಅಡ್ಮಿಷನ್ಸ್ನ ನಮ್ಮ ಶಾಲೆಯಲ್ಲಿ ನಾವು ದಾಖಲಾತಿ ಮಾಡ್ಕೊಳ್ತೀವಿ. ಕಾರಣ ಆ ಮಗುಗೆ ತುಂಬ ಹೆಲ್ಪ್ ಆಗುತ್ತೆ ಇದು ಎಜುಕೇಷನ್ನು. ಭಾಳಷ್ಟು ಎಸ್ ಸಿ ಎಸ್ ಟಿ ಮಕ್ಳಿಗೆ ಓದಬೇಕು ಅಂತ ಒಂದು ಒಳ್ಳೆ ಕನಸಿರುತ್ತೆ, ಬಟ್ ಫೈನಾನ್ಷಿಯಲಿಂದ ಮಗು ಹಿಂದೆ ಸರಿಯುತ್ತೆ, ಪೇರೆಂಟ್ಸ್ ಹಿಂದೆ ಸರಿಯುತ್ತೆ, ಸಪೋರ್ಟ್ ಮಾಡೋಕ್ಕೆ ಆಗಲ್ಲ. ಬಟ್ ನಾವು ನಮ್ಮ ಶಾಲೆಯಿಂದ ಇದನ್ನೇ ಯಾಕೆ ಹೇಳ್ತಾ ಇದ್ವಿ ನ್ಯೂಸ್ ಮುಖಾಂತರ ಅಂತ ಹೇಳಿದ್ರೆ, ಎಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳು ಓದಬೇಕು ಅಂತ ಒಳ್ಳೆ ಪ್ರತಿಭೆಗಳಿದ್ದಾರೆ, ಆ ಮಕ್ಕಳಿಗೆ ಪೇರೆಂಟ್ಸ್ ಸಪೋರ್ಟ್ ಮಾಡಬೇಕು. ಎಕ್ಸಾಮ್ಸಲ್ಲಿ ಪಾಸ್ ಆದರೆ ನಮ್ಮ ಶಾಲೆ ವತಿಯಿಂದ ಆರನೇ ತರಗತಿಯಿಂದ ಜಾಯಿನ್ ಮಾಡಿಕೊಂಡು ಪಿ ಯು ಸಿ ತನಕ ಎಜುಕೇಷನ್ ಕೊಡಲಿಕ್ಕೆ ನಾವು ರೆಡಿ ಇದ್ದೀವಿ. ಈಗ ನಮ್ದಿರೋದು ಪ್ಲೇ ಗ್ರೂಪಿಂದ ಟೆಂತ್ ಸ್ಟ್ಯಾಂಡರ್ಡ್ ತನಕ ಇದೆ. After P U C educations ನಾವು ಬೇರೆ ಕಡೆ ಬೇರೆ ಕಾಲೇಜಿಗೆ ಮಗು ಸೇರಿಸ್ಲಿಕ್ಕೆ ನಮಗೆ ಅವಕಾಶ ಇರೋದ್ರಿಂದ ಇಂಥ ಒಂದು ಒಳ್ಳೆಯ ಅವಕಾಶವನ್ನು ಪ್ರತಿಯೊಬ್ಬ ಪೇರೆಂಟ್ಸು ಸದುಪಯೋಗ ಮಾಡ್ಕೋಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾವು ಮುಂದೆ ಬರೋದ್ರ ಜೊತೆಗೆ ಮಕ್ಕಳನ್ನ ಮುಂದೆ ಬೆಳೆಸ್ಬೇಕು ಅನ್ನೋ ಒಂದು ದೇಹ ಉದ್ದೇಶವನ್ನು ನಮ್ಮ ಶಾಲೆಯಲ್ಲಿ ಇಟ್ಕೊಂಡು ಒಳ್ಳೆ ಶಿಸ್ತು, ಸಂಸ್ಕಾರ, ಮತ್ತು ಸಂಸ್ಕೃತಿಯನ್ನು ಮಕ್ಕಳಲ್ಲಿ ನಾವು ಬೆಳೆಸಿ, ಸುತ್ತಮುತ್ತ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗಿಂತ ನಮ್ಮ ಶಾಲೆಯಲ್ಲಿ ವಿಶೇಷವಾಗಿ ಎಲ್ಲ ಮಕ್ಕಳು ಪಾಲ್ಗೊಳ್ತಾ ಇದ್ದಾರೆ, ಚಟುವಟಿಕೆಗಳಲ್ಲಿ ಮುಂದಿದ್ದಾರೆ ಅನ್ನೋದನ್ನ ಈ ಮುಖಾಂತರ ತಿಳಿಸ್ಲಿಕ್ಕೆ ನಾನು ಇಚ್ಛಿಸ್ತಾ ಇದ್ದೀನಿ. ಧನ್ಯವಾದಗಳು.
ಒಟ್ಟಿನಲ್ಲಿ ಶ್ರೀಮತಿ ಸಹನಾ ರವಿ ಇಂಟರ್ನ್ಯಾಷನಲ್ ಹಮ್ಮಿಕೊಂಡಿದ್ದ ರಿಸಲ್ಟ್ ಫೆಸ್ಟಿವಲ್ನಲ್ಲಿ ಪೋಷಕರು ಹಾಗೂ ಮಕ್ಕಳು ಪಾಲ್ಗೊಂಡು ಸಂಭ್ರಮಿಸಿದರಲ್ಲದೆ ಶಾಲೆಯ ಗುಣಮಟ್ಟದ ಶಿಕ್ಷಣದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.